ಎಸ್, ಇನ್ನು ಪ್ರಿಯಾಂಕ ಖರ್ಗೆ ಒಂದು ವಿಚಾರಕ್ಕೆ ಸಂಬಂಧ ಒಂದು ಬೆದರಿಕೆ ಕರೆಗೆ ಸಂಬಂಧಪಟ್ಟಂತೆ ಸಚಿವ ಸಂತೋಷ್ ಲಾಡ್ ಅವರು ಯಾದಗಿರಿಯಲ್ಲಿ ಮಾತನಾಡಿದ್ದಾರೆ. ದೇಶದಲ್ಲಿ ಗಾಂಧೀಜಿಯವರನ್ನೇ ಹೊಡೆದಿದ್ದಾರೆ, ಇನ್ನು ನಾವು ಯಾವ ಲೆಕ್ಕ ಈಗಂತ ಯಾದಗಿರಿಯಲ್ಲಿ ಸಚಿವ ಸಂತೋಷ್ ಲಾಡ್ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಸಾರ್ವಜನಿಕ ಜೀವನದಲ್ಲಿ ನಾವೆಲ್ಲರೂ ಇರ್ತೀವಿ, ರಾಜಕೀಯ ಅಂತಂದ್ರೆ ಇಲ್ಲ ಕಾಮನ್, ಎಲ್ಲವನ್ನು ಕೂಡ ಎದುರಿಸಬೇಕಾಗತ್ತೆ. Priyank Kharge ಒಬ್ಬರೇ ಕೂಡ ಇಲ್ಲ, ಅವ್ರ ಜೊತೆಗೆ ನಾವು ಇದ್ದೇವೆ. Stand with Priyank Kharge. Original ಹಿಂದೂಗಳೆಲ್ಲ ಪ್ರಿಯಾಂಕ್ ಖರ್ಗೆ ಜೊತೆಗೆ ಇದ್ದೇವೆ ಈಗಂತ ಯಾದಗಿರಿಯಲ್ಲಿ ಸಚಿವ ಸಂತೋಷ್ ಲಾಡ್ ಅವರು ಮಾತನಾಡಿದ್ದಾರೆ.
ಬಂದ್ರೆ ಏನಾಗಿದೆ ಈಗ ಕಾರ್ಯಕರ್ತರಿಗೆ ಈಗ ಅಲ್ಲ ಬೆದರಿಕೆ ಬಂದ್ರೆ ಏನಾಗಿದೆ ಈಗ ಕಾರ್ಯಕರ್ತರಿಗೆ ಈಗ ಈ ಗಾಂಧೀಜಿಗೆ ಹೊಡೆದ ಹೊಡೆದಲ್ಲಿ ದೇಶದಲ್ಲಿ ಸಾರ್ವಜನಿಕ ಜೀವನದಲ್ಲಿ ಎಲ್ಲ ಎದುರಿಸ್ಬೇಕಾಗತ್ತೆ. ಸೊ ಇದ್ರಾಗೇನು ಪ್ರಿಯಾಂಕ್ ಖರ್ಗೆ ಅವ್ರು ಒಬ್ಬರೇ ಇಲ್ಲ, ಇಡೀ ನಾವು ಇದ್ದೀವಿ, ಇಡೀ ಒರಿಜಿನಲ್ ಹಿಂದೂಗಳು ಅವ್ರ ಜೊತೆ ಇದ್ದಾರೆ, ಡೂಪ್ಲಿಕೇಟ್ ಹಿಂದೂಗಳಿಲ್ಲ. ಒರಿಜಿನಲ್ ಹಿಂದೂಗಳು ಇಡೀ ಪ್ರಿಯಾಂಕಾ ಖರ್ಗೆ ಅವ್ರ ಜೊತೆಗಿದ್ದಾರೆ, ಕಾಂಗ್ರೆಸ್ ಪಾರ್ಟಿನೂ ಅವ್ರ ಜೊತೆಗಿದೆ. ಇಂಥವು ಯಾವುದೇ
ಬೆದರಿಕೆ ಬಂದೋದಿಲ್ಲ.
ಬೆದರಿಕೆ ಬಂದರೂ ಕೂಡ ನಾವೇನು ಎದುರಂಗಿಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಅಲ್ಲ ಸರ್, ಈ ಥರ ಖರ್ಗೆ ಅವರಿಗಾಗಿ ನಿಮ್ಗೆ ಏನಾರು ಕರೆ
ಬಂದಿಲ್ಲ ಏನೋ ಬಂದರೆ ನಿಮಗೆ ಹೇಳ್ತೀನಿ ನಾನು.
ಎಸ್, ಇನ್ನು ಪ್ರಿಯಾಂಕ ಖರ್ಗೆ ಒಂದು ವಿಚಾರಕ್ಕೆ ಸಂಬಂಧ ಒಂದು ಬೆದರಿಕೆ ಕರೆಗೆ ಸಂಬಂಧಪಟ್ಟಂತೆ ಸಚಿವ ಸಂತೋಷ್ ಲಾಡ್ ಅವರು ಯಾದಗಿರಿಯಲ್ಲಿ ಮಾತನಾಡಿದ್ದಾರೆ. ದೇಶದಲ್ಲಿ ಗಾಂಧೀಜಿಯವರನ್ನೇ ಹೊಡೆದಿದ್ದಾರೆ, ಇನ್ನು ನಾವು ಯಾವ ಲೆಕ್ಕ ಈಗಂತ ಯಾದಗಿರಿಯಲ್ಲಿ ಸಚಿವ ಸಂತೋಷ್ ಲಾಡ್ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಸಾರ್ವಜನಿಕ ಜೀವನದಲ್ಲಿ ನಾವೆಲ್ಲರೂ ಇರ್ತೀವಿ, ರಾಜಕೀಯ ಅಂತಂದ್ರೆ ಇಲ್ಲ ಕಾಮನ್, ಎಲ್ಲವನ್ನು ಕೂಡ ಎದುರಿಸಬೇಕಾಗತ್ತೆ. Priyank Kharge ಒಬ್ಬರೇ ಕೂಡ ಇಲ್ಲ, ಅವ್ರ ಜೊತೆಗೆ ನಾವು ಇದ್ದೇವೆ. Stand with Priyank Kharge. Original ಹಿಂದೂಗಳೆಲ್ಲ ಪ್ರಿಯಾಂಕ್ ಖರ್ಗೆ ಜೊತೆಗೆ ಇದ್ದೇವೆ ಈಗಂತ ಯಾದಗಿರಿಯಲ್ಲಿ ಸಚಿವ ಸಂತೋಷ್ ಲಾಡ್ ಅವರು ಮಾತನಾಡಿದ್ದಾರೆ.
ಬಂದ್ರೆ ಏನಾಗಿದೆ ಈಗ ಕಾರ್ಯಕರ್ತರಿಗೆ ಈಗ ಅಲ್ಲ ಬೆದರಿಕೆ ಬಂದ್ರೆ ಏನಾಗಿದೆ ಈಗ ಕಾರ್ಯಕರ್ತರಿಗೆ ಈಗ ಈ ಗಾಂಧೀಜಿಗೆ ಹೊಡೆದ ಹೊಡೆದಲ್ಲಿ ದೇಶದಲ್ಲಿ ಸಾರ್ವಜನಿಕ ಜೀವನದಲ್ಲಿ ಎಲ್ಲ ಎದುರಿಸ್ಬೇಕಾಗತ್ತೆ. ಸೊ ಇದ್ರಾಗೇನು ಪ್ರಿಯಾಂಕ್ ಖರ್ಗೆ ಅವ್ರು ಒಬ್ಬರೇ ಇಲ್ಲ, ಇಡೀ ನಾವು ಇದ್ದೀವಿ, ಇಡೀ ಒರಿಜಿನಲ್ ಹಿಂದೂಗಳು ಅವ್ರ ಜೊತೆ ಇದ್ದಾರೆ, ಡೂಪ್ಲಿಕೇಟ್ ಹಿಂದೂಗಳಿಲ್ಲ. ಒರಿಜಿನಲ್ ಹಿಂದೂಗಳು ಇಡೀ ಪ್ರಿಯಾಂಕಾ ಖರ್ಗೆ ಅವ್ರ ಜೊತೆಗಿದ್ದಾರೆ, ಕಾಂಗ್ರೆಸ್ ಪಾರ್ಟಿನೂ ಅವ್ರ ಜೊತೆಗಿದೆ. ಇಂಥವು ಯಾವುದೇ
ಬೆದರಿಕೆ ಬಂದೋದಿಲ್ಲ.
ಬೆದರಿಕೆ ಬಂದರೂ ಕೂಡ ನಾವೇನು ಎದುರಂಗಿಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಅಲ್ಲ ಸರ್, ಈ ಥರ ಖರ್ಗೆ ಅವರಿಗಾಗಿ ನಿಮ್ಗೆ ಏನಾರು ಕರೆ.
ಬಂದಿಲ್ಲ ಏನೋ ಬಂದರೆ ನಿಮಗೆ ಹೇಳ್ತೀನಿ ನಾನು.
ಎಸ್, ಇನ್ನು ಪ್ರಿಯಾಂಕ ಖರ್ಗೆ ಒಂದು ವಿಚಾರಕ್ಕೆ ಸಂಬಂಧ ಒಂದು ಬೆದರಿಕೆ ಕರೆಗೆ ಸಂಬಂಧಪಟ್ಟಂತೆ ಸಚಿವ ಸಂತೋಷ್ ಲಾಡ್ ಅವರು ಯಾದಗಿರಿಯಲ್ಲಿ ಮಾತನಾಡಿದ್ದಾರೆ. ದೇಶದಲ್ಲಿ ಗಾಂಧೀಜಿಯವರನ್ನೇ ಹೊಡೆದಿದ್ದಾರೆ, ಇನ್ನು ನಾವು ಯಾವ ಲೆಕ್ಕ ಈಗಂತ ಯಾದಗಿರಿಯಲ್ಲಿ ಸಚಿವ ಸಂತೋಷ್ ಲಾಡ್ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಸಾರ್ವಜನಿಕ ಜೀವನದಲ್ಲಿ ನಾವೆಲ್ಲರೂ ಇರ್ತೀವಿ, ರಾಜಕೀಯ ಅಂತಂದ್ರೆ ಇಲ್ಲ ಕಾಮನ್, ಎಲ್ಲವನ್ನು ಕೂಡ ಎದುರಿಸಬೇಕಾಗತ್ತೆ. Priyank Kharge ಒಬ್ಬರೇ ಕೂಡ ಇಲ್ಲ, ಅವ್ರ ಜೊತೆಗೆ ನಾವು ಇದ್ದೇವೆ. Stand with Priyank Kharge. Original ಹಿಂದೂಗಳೆಲ್ಲ ಪ್ರಿಯಾಂಕ್ ಖರ್ಗೆ ಜೊತೆಗೆ ಇದ್ದೇವೆ ಈಗಂತ ಯಾದಗಿರಿಯಲ್ಲಿ ಸಚಿವ ಸಂತೋಷ್ ಲಾಡ್ ಅವರು ಮಾತನಾಡಿದ್ದಾರೆ.
ಬಂದ್ರೆ ಏನಾಗಿದೆ ಈಗ ಕಾರ್ಯಕರ್ತರಿಗೆ ಈಗ ಅಲ್ಲ ಬೆದರಿಕೆ ಬಂದ್ರೆ ಏನಾಗಿದೆ ಈಗ ಕಾರ್ಯಕರ್ತರಿಗೆ ಈಗ ಈ ಗಾಂಧೀಜಿಗೆ ಹೊಡೆದ ಹೊಡೆದಲ್ಲಿ ಈ ದೇಶದಲ್ಲಿ ಸಾರ್ವಜನಿಕ ಜೀವನದಲ್ಲಿ ಎಲ್ಲ ಎದುರಿಸ್ಬೇಕಾಗತ್ತೆ. ಸೊ ಇದ್ರಾಗೇನು ಪ್ರಿಯಾಂಕ್ ಖರ್ಗೆ ಅವ್ರು ಒಬ್ಬರೇ ಇಲ್ಲ, ಇಡೀ ನಾವು ಇದ್ದೀವಿ, ಇಡೀ ಒರಿಜಿನಲ್ ಹಿಂದೂಗಳು ಅವ್ರ ಜೊತೆ ಇದ್ದಾರೆ, ಡೂಪ್ಲಿಕೇಟ್ ಹಿಂದೂಗಳಿಲ್ಲ. ಒರಿಜಿನಲ್ ಹಿಂದೂಗಳು ಇಡೀ ಪ್ರಿಯಾಂಕಾ ಖರ್ಗೆ ಅವ್ರ ಜೊತೆಗಿದ್ದಾರೆ, ಕಾಂಗ್ರೆಸ್ ಪಾರ್ಟಿನೂ ಅವ್ರ ಜೊತೆಗಿದೆ. ಇಂಥವು ಯಾವುದೇ
ಬೆದರಿಕೆ ಬಗ್ಗೋದಿಲ್ಲ.
ಬೆದರಿಕೆ ಬಂದರೂ ಕೂಡ ನಾವೇನು ಹೆದರಂಗಿಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ಅಲ್ಲ ಸರ್, ಈ ಥರ ಖರ್ಗೆ ಅವರಿಗೆ ನಿಮ್ಗೆ ಏನಾರ ಕರೆ
ಬಂದಿಲ್ಲ ಏನೋ ಬಂದರೆ ನಿಮ್ಗೆ ಹೇಳ್ತೀನಿ ನಾನು.
ಎಸ್, ಇನ್ನು ಪ್ರಿಯಾಂಕ ಖರ್ಗೆ ಒಂದು ವಿಚಾರಕ್ಕೆ ಸಂಬಂಧ ಒಂದು ಬೆದರಿಕೆ ಕರೆಗೆ ಸಂಬಂಧಪಟ್ಟಂತೆ ಸಚಿವ ಸಂತೋಷ್ ಲಾಡ್ ಅವರು ಯಾದಗಿರಿಯಲ್ಲಿ ಮಾತನಾಡಿದ್ದಾರೆ. ದೇಶದಲ್ಲಿ ಗಾಂಧೀಜಿಯವರನ್ನೇ ಹೊಡೆದಿದ್ದಾರೆ, ಇನ್ನು ನಾವು ಯಾವ ಲೆಕ್ಕ ಈಗಂತ ಯಾದಗಿರಿಯಲ್ಲಿ ಸಚಿವ ಸಂತೋಷ್ ಲಾಡ್ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಸಾರ್ವಜನಿಕ ಜೀವನದಲ್ಲಿ ನಾವೆಲ್ಲರೂ ಇರ್ತೀವಿ, ರಾಜಕೀಯ ಅಂತಂದ್ರೆ ಇಲ್ಲ ಕಾಮನ್, ಎಲ್ಲವನ್ನು ಕೂಡ ಎದುರಿಸಬೇಕಾಗತ್ತೆ. ಪ್ರಿಯಾಂಕ್ ಖರ್ಗೆ ಒಬ್ಬರೇ ಕೂಡ ಇಲ್ಲ, ಅವ್ರ ಜೊತೆಗೆ ನಾವು ಇದ್ದೇವೆ. Stand with Priyank Kharge. Original ಹಿಂದೂಗಳೆಲ್ಲ ಪ್ರಿಯಾಂಕ್ ಖರ್ಗೆ ಜೊತೆಗೆ ಇದ್ದೇವೆ ಈಗಂತ ಯಾದಗಿರಿಯಲ್ಲಿ ಸಚಿವ ಸಂತೋಷ್ ಲಾಡ್ ಅವರು ಮಾತನಾಡಿದ್ದಾರೆ.
ಬಂದ್ರೆ ಏನಾಗದೈತ್ರಿ ಈ ಕಾರ್ಯಕರ್ತರಿಗೆ ಈಗ ಅಲ್ಲ, ಬೆದರಿಕೆ ಬಂದ್ರೆ ಏನಾಗದೈತ್ರಿ ಈ ಕಾರ್ಯಕರ್ತರಿಗೆ ಈಗ ಈ ಗಾಂಧೀಜಿಗೆ ಹೊಡೆದ ಹೊಡೆದಲ್ಲಿ ಈ ದೇಶದಲ್ಲಿ ಸಾರ್ವಜನಿಕ ಜೀವನದಲ್ಲಿ ಎಲ್ಲ ಎದುರಿಸ್ಬೇಕಾಗತ್ತೆ. ಸೊ ಇದ್ರಾಗೇನು ಪ್ರಿಯಾಂಕ್ ಖರ್ಗೆ ಅವ್ರು ಒಬ್ಬರೇ ಇಲ್ಲ, ಇಡೀ ನಾವು ಇದ್ದೀವಿ, ಇಡೀ ಒರಿಜಿನಲ್ ಹಿಂದೂಗಳು ಅವ್ರ ಜೊತೆ ಇದ್ದಾರೆ, ಡೂಪ್ಲಿಕೇಟ್ ಹಿಂದೂಗಳಿಲ್ಲ. ಒರಿಜಿನಲ್ ಹಿಂದೂಗಳು ಇಡೀ ಪ್ರಿಯಾಂಕಾ ಖರ್ಗೆ ಅವ್ರ ಜೊತೆಗಿದ್ದಾರೆ, ಕಾಂಗ್ರೆಸ್ ಪಾರ್ಟಿನೂ ಅವ್ರ ಜೊತೆಗಿದೆ. ಇಂಥವು ಯಾವುದೇ
ಬೆದರಿಕೆ ಬಗ್ಗೋದಿಲ್ಲ.
ಬೆದರಿಕೆ ಬಂದರೂ ಕೂಡ ನಾವೇನು ಹೆದರಂಗಿಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ಅಲ್ಲ ಸರ್, ಈ ಥರ ಖರ್ಗೆ ಅವರಿಗೆ ನಿಮ್ಗೆ ಏನಾರ ಕರೆ
ಬಂದಿಲ್ಲ ಏನೋ ಬಂದರೆ ನಿಮ್ಗೆ ಹೇಳ್ತೀನಿ ನಾನು.
ಎಸ್, ಇನ್ನು ಪ್ರಿಯಾಂಕ ಖರ್ಗೆ ಒಂದು ವಿಚಾರಕ್ಕೆ ಸಂಬಂಧ ಒಂದು ಬೆದರಿಕೆ ಕರೆಗೆ ಸಂಬಂಧಪಟ್ಟಂತೆ ಸಚಿವ ಸಂತೋಷ್ ಲಾಡ್ ಅವರು ಯಾದಗಿರಿಯಲ್ಲಿ ಮಾತನಾಡಿದ್ದಾರೆ. ದೇಶದಲ್ಲಿ ಗಾಂಧೀಜಿಯವರನ್ನೇ ಹೊಡೆದಿದ್ದಾರೆ, ಇನ್ನು ನಾವು ಯಾವ ಲೆಕ್ಕ ಈಗಂತ ಯಾದಗಿರಿಯಲ್ಲಿ ಸಚಿವ ಸಂತೋಷ್ ಲಾಡ್ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಸಾರ್ವಜನಿಕ ಜೀವನದಲ್ಲಿ ನಾವೆಲ್ಲರೂ ಇರ್ತೀವಿ, ರಾಜಕೀಯ ಅಂತಂದ್ರೆ ಇಲ್ಲ ಕಾಮನ್, ಎಲ್ಲವನ್ನು ಕೂಡ ಎದುರಿಸಬೇಕಾಗತ್ತೆ. ಪ್ರಿಯಾಂಕ್ ಖರ್ಗೆ ಒಬ್ಬರೇ ಕೂಡ ಇಲ್ಲ, ಅವ್ರ ಜೊತೆಗೆ ನಾವು ಇದ್ದೇವೆ. Stand with Priyank Kharge. Original ಹಿಂದೂಗಳೆಲ್ಲ ಪ್ರಿಯಾಂಕ್ ಖರ್ಗೆ ಜೊತೆಗೆ ಇದ್ದೇವೆ ಈಗಂತ ಯಾದಗಿರಿಯಲ್ಲಿ ಸಚಿವ ಸಂತೋಷ್ ಲಾಡ್ ಅವರು ಮಾತನಾಡಿದ್ದಾರೆ.
ಬಂದ್ರೆ ಏನಾಗದೈತ್ರಿ ಈ ಕಾರ್ಯಕರ್ತರಿಗೆ ಈಗ ಅಲ್ಲ, ಬೆದರಿಕೆ ಬಂದ್ರೆ ಏನಾಗದೈತ್ರಿ ಈ ಕಾರ್ಯಕರ್ತರಿಗೆ ಈಗ ಈ ಗಾಂಧೀಜಿಗೆ ಹೊಡೆದ ಹೊಡೆದಲ್ಲಿ ಈ ದೇಶದಲ್ಲಿ ಸಾರ್ವಜನಿಕ ಜೀವನದಲ್ಲಿ ಎಲ್ಲ ಎದುರಿಸ್ಬೇಕಾಗತ್ತೆ. ಸೊ ಇದ್ರಾಗೇನು ಪ್ರಿಯಾಂಕ್ ಖರ್ಗೆ ಅವ್ರು ಒಬ್ಬರೇ ಇಲ್ಲ, ಇಡೀ ನಾವು ಇದ್ದೀವಿ, ಇಡೀ ಒರಿಜಿನಲ್ ಹಿಂದೂಗಳು ಅವ್ರ ಜೊತೆ ಇದ್ದಾರೆ, ಡೂಪ್ಲಿಕೇಟ್ ಹಿಂದೂಗಳಿಲ್ಲ. ಒರಿಜಿನಲ್ ಹಿಂದೂಗಳು ಇಡೀ ಪ್ರಿಯಾಂಕಾ ಖರ್ಗೆ ಅವ್ರ ಜೊತೆಗಿದ್ದಾರೆ, ಕಾಂಗ್ರೆಸ್ ಪಾರ್ಟಿನೂ ಅವ್ರ ಜೊತೆಗಿದೆ. ಇಂಥವು ಯಾವುದೇ
ಬೆದರಿಕೆ ಬಗ್ಗೋದಿಲ್ಲ.
ಬೆದರಿಕೆ ಬಂದರೂ ಕೂಡ ನಾವೇನು ಹೆದರಂಗಿಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ಅಲ್ಲ ಸರ್, ಈ ಥರ ಖರ್ಗೆ ಅವರಿಗೆ ನಿಮ್ಗೆ ಏನಾರ ಕರೆ.
ಬಂದಿಲ್ಲ ಏನೋ ಬಂದರೆ ನಿಮ್ಗೆ ಹೇಳ್ತೀನಿ ನಾನು.
ಎಸ್, ಇನ್ನು ಪ್ರಿಯಾಂಕ ಖರ್ಗೆ ಒಂದು ವಿಚಾರಕ್ಕೆ ಸಂಬಂಧ ಒಂದು ಬೆದರಿಕೆ ಕರೆಗೆ ಸಂಬಂಧಪಟ್ಟಂತೆ ಸಚಿವ ಸಂತೋಷ್ ಲಾಡ್ ಅವರು ಯಾದಗಿರಿಯಲ್ಲಿ ಮಾತನಾಡಿದ್ದಾರೆ. ದೇಶದಲ್ಲಿ ಗಾಂಧೀಜಿಯವರನ್ನೇ ಹೊಡೆದಿದ್ದಾರೆ, ಇನ್ನು ನಾವು ಯಾವ ಲೆಕ್ಕ? ಈಗಂತ ಯಾದಗಿರಿಯಲ್ಲಿ ಸಚಿವ ಸಂತೋಷ್ ಲಾಡ್ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಸಾರ್ವಜನಿಕ ಜೀವನದಲ್ಲಿ ನಾವೆಲ್ಲರೂ ಇರ್ತೀವಿ, ರಾಜಕೀಯ ಅಂತಂದ್ರೆ ಇಲ್ಲ ಕಾಮನ್, ಎಲ್ಲವನ್ನು ಕೂಡ ಎದುರಿಸಬೇಕಾಗುತ್ತೆ. Priyank Kharge ಒಬ್ಬರೇ ಕೂಡ ಇಲ್ಲ, ಅವ್ರ ಜೊತೆಗೆ ನಾವು ಇದ್ದೇವೆ. Stand with Priyank Kharge. Original ಹಿಂದೂಗಳೆಲ್ಲ ಪ್ರಿಯಾಂಕ್ ಖರ್ಗೆ ಜೊತೆಗೆ ಇದ್ದೇವೆ ಈಗಂತ ಯಾದಗಿರಿಯಲ್ಲಿ ಸಚಿವ ಸಂತೋಷ್ ಲಾಡ್ ಅವರು ಮಾತನಾಡಿದ್ದಾರೆ.
ಬಂದ್ರೆ ಏನಾಗದೈತ್ರಿ ಈಗ ಕಾರ್ಯಕರ್ತರಿಗೆ? ಈಗ ಅಲ್ಲ, ಬೆದರಿಕೆ ಬಂದ್ರೆ ಏನಾಗದೈತ್ರಿ ಈಗ ಕಾರ್ಯಕರ್ತರಿಗೆ? ಈಗ ಈ ಗಾಂಧೀಜಿಗೆ ಹೊಡೆದ ಹೊಡೆದಲ್ಲಿ ದೇಶದಲ್ಲಿ ಸಾರ್ವಜನಿಕ ಜೀವನದಲ್ಲಿ ಎಲ್ಲ ಎದುರಿಸ್ಬೇಕಾಗತ್ತೆ. ಸೊ ಇದ್ರಾಗೇನು ಪ್ರಿಯಾಂಕ್ ಖರ್ಗೆ ಅವ್ರು ಒಬ್ಬರೇ ಇಲ್ಲ, ಇಡೀ ನಾವು ಇದ್ದೀವಿ, ಇಡೀ ಒರಿಜಿನಲ್ ಹಿಂದೂಗಳು ಅವ್ರ ಜೊತೆ ಇದ್ದಾರೆ, ಡೂಪ್ಲಿಕೇಟ್ ಹಿಂದೂಗಳಿಲ್ಲ. ಒರಿಜಿನಲ್ ಹಿಂದೂಗಳು ಇಡೀ ಪ್ರಿಯಾಂಕಾ ಖರ್ಗೆ ಅವ್ರ ಜೊತೆಗಿದ್ದಾರೆ, ಕಾಂಗ್ರೆಸ್ ಪಾರ್ಟಿನೂ ಅವ್ರ ಜೊತೆಗಿದೆ. ಇಂಥವು ಯಾವುದೇ
ಬೆದರಿಕೆ ಬಗ್ಗೋದಿಲ್ಲ
ಬೆದರಿಕೆ ಬಂದರೂ ಕೂಡ ನಾವೇನು ಎದುರಂಗಿಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಅಲ್ಲ ಸರ್. ಈ ಥರ ಖರ್ಗೆ ಅವರಿಗೆ ನಿಮ್ಗೆ ಏನಾರ ಕರೆ
ಬಂದಿಲ್ಲ ಏನೋ ಬಂದರೆ ನಿಮ್ಗೆ ಹೇಳ್ತೀನಿ ನಾನು.
ಎಸ್, ಇನ್ನು ಪ್ರಿಯಾಂಕ ಖರ್ಗೆ ಒಂದು ವಿಚಾರಕ್ಕೆ ಸಂಬಂಧ ಒಂದು ಬೆದರಿಕೆ ಕರೆಗೆ ಸಂಬಂಧಪಟ್ಟಂತೆ ಸಚಿವ ಸಂತೋಷ್ ಲಾಡ್ ಅವರು ಯಾದಗಿರಿಯಲ್ಲಿ ಮಾತನಾಡಿದ್ದಾರೆ. ದೇಶದಲ್ಲಿ ಗಾಂಧೀಜಿಯವರನ್ನೇ ಹೊಡೆದಿದ್ದಾರೆ, ಇನ್ನು ನಾವು ಯಾವ ಲೆಕ್ಕ? ಈಗಂತ ಯಾದಗಿರಿಯಲ್ಲಿ ಸಚಿವ ಸಂತೋಷ್ ಲಾಡ್ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಸಾರ್ವಜನಿಕ ಜೀವನದಲ್ಲಿ ನಾವೆಲ್ಲರೂ ಇರ್ತೀವಿ, ರಾಜಕೀಯ ಅಂತಂದ್ರೆ ಇಲ್ಲ ಕಾಮನ್, ಎಲ್ಲವನ್ನು ಕೂಡ ಎದುರಿಸಬೇಕಾಗುತ್ತೆ. Priyank Kharge ಒಬ್ಬರೇ ಕೂಡ ಇಲ್ಲ, ಅವ್ರ ಜೊತೆಗೆ ನಾವು ಇದ್ದೇವೆ. Stand with Priyank Kharge. Original ಹಿಂದೂಗಳೆಲ್ಲ ಪ್ರಿಯಾಂಕ್ ಖರ್ಗೆ ಜೊತೆಗೆ ಇದ್ದೇವೆ ಈಗಂತ ಯಾದಗಿರಿಯಲ್ಲಿ ಸಚಿವ ಸಂತೋಷ್ ಲಾಡ್ ಅವರು ಮಾತನಾಡಿದ್ದಾರೆ.
ಬಂದ್ರೆ ಏನಾಗದೈತ್ರಿ ಈಗ ಕಾರ್ಯಕರ್ತರಿಗೆ? ಈಗ ಅಲ್ಲ, ಬೆದರಿಕೆ ಬಂದ್ರೆ ಏನಾಗದೈತ್ರಿ ಈಗ ಕಾರ್ಯಕರ್ತರಿಗೆ? ಈಗ ಈ ಗಾಂಧೀಜಿಗೆ ಹೊಡೆದ ಹೊಡೆದಲ್ಲಿ ದೇಶದಲ್ಲಿ ಸಾರ್ವಜನಿಕ ಜೀವನದಲ್ಲಿ ಎಲ್ಲ ಎದುರಿಸ್ಬೇಕಾಗತ್ತೆ. ಸೊ ಇದ್ರಾಗೇನು ಪ್ರಿಯಾಂಕ್ ಖರ್ಗೆ ಅವ್ರು ಒಬ್ಬರೇ ಇಲ್ಲ, ಇಡೀ ನಾವು ಇದ್ದೀವಿ, ಇಡೀ ಒರಿಜಿನಲ್ ಹಿಂದೂಗಳು ಅವ್ರ ಜೊತೆ ಇದ್ದಾರೆ, ಡೂಪ್ಲಿಕೇಟ್ ಹಿಂದೂಗಳಿಲ್ಲ. ಒರಿಜಿನಲ್ ಹಿಂದೂಗಳು ಇಡೀ ಪ್ರಿಯಾಂಕಾ ಖರ್ಗೆ ಅವ್ರ ಜೊತೆಗಿದ್ದಾರೆ, ಕಾಂಗ್ರೆಸ್ ಪಾರ್ಟಿನೂ ಅವ್ರ ಜೊತೆಗಿದೆ. ಇಂಥವು ಯಾವುದೇ
ಬೆದರಿಕೆ ಬಗ್ಗೋದಿಲ್ಲ
ಬೆದರಿಕೆ ಬಂದರೂ ಕೂಡ ನಾವೇನು ಎದುರಂಗಿಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಅಲ್ಲ ಸರ್. ಈ ಥರ ಖರ್ಗೆ ಅವರಿಗೆ ನಿಮ್ಗೆ ಏನಾರ ಕರೆ.
ಬಂದಿಲ್ಲ ಏನೋ ಬಂದರೆ ನಿಮ್ಗೆ ಹೇಳ್ತೀನಿ ನಾನು.
ಎಸ್, ಇನ್ನು ಪ್ರಿಯಾಂಕ ಖರ್ಗೆ ಒಂದು ವಿಚಾರಕ್ಕೆ ಸಂಬಂಧ ಒಂದು ಬೆದರಿಕೆ ಕರೆಗೆ ಸಂಬಂಧಪಟ್ಟಂತೆ ಸಚಿವ ಸಂತೋಷ್ ಲಾಡ್ ಅವರು ಯಾದಗಿರಿಯಲ್ಲಿ ಮಾತನಾಡಿದ್ದಾರೆ. ದೇಶದಲ್ಲಿ ಗಾಂಧೀಜಿಯವರನ್ನೇ ಹೊಡೆದಿದ್ದಾರೆ, ಇನ್ನು ನಾವು ಯಾವ ಲೆಕ್ಕ? ಈಗಂತ ಯಾದಗಿರಿಯಲ್ಲಿ ಸಚಿವ ಸಂತೋಷ್ ಲಾಡ್ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಸಾರ್ವಜನಿಕ ಜೀವನದಲ್ಲಿ ನಾವೆಲ್ಲರೂ ಇರ್ತೀವಿ, ರಾಜಕೀಯ ಅಂತಂದ್ರೆ ಇಲ್ಲ ಕಾಮನ್, ಎಲ್ಲವನ್ನು ಕೂಡ ಎದುರಿಸಬೇಕಾಗುತ್ತೆ. Priyank Kharge ಒಬ್ಬರೇ ಕೂಡ ಇಲ್ಲ, ಅವ್ರ ಜೊತೆಗೆ ನಾವು ಇದ್ದೇವೆ. Stand with Priyank Kharge. Original ಹಿಂದೂಗಳೆಲ್ಲ ಪ್ರಿಯಾಂಕ್ ಖರ್ಗೆ ಜೊತೆಗೆ ಇದ್ದೇವೆ ಈಗಂತ ಯಾದಗಿರಿಯಲ್ಲಿ ಸಚಿವ ಸಂತೋಷ್ ಲಾಡ್ ಅವರು ಮಾತನಾಡಿದ್ದಾರೆ.
ಬಂದ್ರೆ ಏನಾಗದೈತ್ರಿ ಈಗ ಕಾರ್ಯಕರ್ತರಿಗೆ? ಈಗ ಅಲ್ಲ, ಬೆದರಿಕೆ ಬಂದ್ರೆ ಏನಾಗದೈತ್ರಿ ಈಗ ಕಾರ್ಯಕರ್ತರಿಗೆ? ಈಗ ಈ ಗಾಂಧೀಜಿಗೆ ಹೊಡೆದ ಹೊಡೆದಲ್ಲಿ ದೇಶದಲ್ಲಿ ಸಾರ್ವಜನಿಕ ಜೀವನದಲ್ಲಿ ಎಲ್ಲ ಎದುರಿಸ್ಬೇಕಾಗತ್ತೆ. ಸೊ ಇದ್ರಾಗೇನು ಪ್ರಿಯಾಂಕ್ ಖರ್ಗೆ ಅವ್ರು ಒಬ್ಬರೇ ಇಲ್ಲ, ಇಡೀ ನಾವು ಇದ್ದೀವಿ, ಇಡೀ ಒರಿಜಿನಲ್ ಹಿಂದೂಗಳು ಅವ್ರ ಜೊತೆ ಇದ್ದಾರೆ, ಡೂಪ್ಲಿಕೇಟ್ ಹಿಂದೂಗಳಿಲ್ಲ. ಒರಿಜಿನಲ್ ಹಿಂದೂಗಳು ಇಡೀ ಪ್ರಿಯಾಂಕಾ ಖರ್ಗೆ ಅವ್ರ ಜೊತೆಗಿದ್ದಾರೆ, ಕಾಂಗ್ರೆಸ್ ಪಾರ್ಟಿನೂ ಅವ್ರ ಜೊತೆಗಿದೆ. ಇಂಥವು ಯಾವುದೇ
ಬೆದರಿಕೆ ಬಗ್ಗೋದಿಲ್ಲ
ಬೆದರಿಕೆ ಬಂದರೂ ಕೂಡ ನಾವೇನು ಹೆದರಂಗಿಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಅಲ್ಲ ಸರ್, ಈ ಥರ ಖರ್ಗೆ ಅವರಿಗೆ ನಿಮ್ಗೆ ಏನಾರು ಕರೆ.
ಬಂದಿಲ್ಲ, ಏನೋ ಬಂದರೆ ನಿಮಗೆ ಹೇಳ್ತೀನಿ ನಾನು.